ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಬ್ಯಾಕೋಡ್ ಗ್ರಾಮದ ಜೆಡಿಎಸ್ ಪಕ್ಷದ ರಾಷ್ಟ್ರೀಯ ಉಪಾಧ್ಯಕ್ಷ ಪ್ರತಾಪ್ರಾವ್ ಪಾಟೀಲ್ ಅವರ ನಿವಾಸದಲ್ಲಿ ಶನಿವಾರದಂದು ಜೆಡಿಎಸ್ ಕಾರ್ಯಕರ್ತರ ಸಭೆಯನ್ನ ಕರೆಯಲಾಗಿತ್ತು. ಸಭೆಯನ್ನ ಉದ್ದೇಶಿಸಿ ಮುಖಂಡ ಪ್ರತಾಪ್ರಾವ್ ಪಾಟೀಲ್ ಅವರು ಮಾತನಾಡಿ, ಮಿತ್ರ ಪಕ್ಷಗಳಾದ ಜೆಡಿಎಸ್ ಹಾಗೂ ಬಿಜೆಪಿ ಸೇರಿದಂತೆ ಎರಡೂ ಪಕ್ಷಗಳು ಒಗ್ಗಟ್ಟಾಗಿ ಲೋಕಸಭಾ ಚುನಾವಣೆಯಲ್ಲಿ ಕೆಲಸ ಮಾಡಬೇಕೆಂದು ಕಾರ್ಯಕರ್ತರಿಗೆ ಕರೆ ನೀಡಿದರು.
ನಂದೊಂದು ಅಪೇಕ್ಷೆ ಐತಿ, ನಂದೊಂದು ಗಣಿತ ಐತಿ, ಒಂದು 2 ಲಕ್ಷ ತನಕ ಲೀಡ್ ಹೋಗ್ಬೋದು. ನಾ ಮಾಡ್ತಾನಂತಲ್ಲ, ಮಂದಿ ಮಂದಿ ಹಾಕಾಕತ್ತೈತಿ ಹಿಂಗೆ ತಿಳ್ಕೊ. ಅವ್ರು ಮಾಡ್ತಾರೋ, ಅವ್ರ ಏನೋ ಮಾಡಿ ಜಾದೂ ಮಾಡಿದಾರೋ, ಏನು ಹೇಳ್ಕೊತ ಹೋಗ್ಬಿಟ್ಟು ಮಂದಿಗೆ ಮಂದಿನ ಇಂಟ್ರೆಸ್ಟ್ ತೊಗೊಳ್ದು ಆಲ್ ಇಂಡಿಯಾಗ ಆಗ್ಬೇಕಂತ ತಿಳ್ಕೊರಿ. ದೇವೇಗೌಡರು ಒಂದು ಮಾತಂದರು, ನಾ ಇನ್ಕ ನಿಮಗೆ ಹೇಳಿದೆ. ಅವ್ರು ಏನಂದರು, ಅದು ನನಗೆ ಅದು ಸುಪ್ರೀಂ ಕೋರ್ಟ್ ಜಜ್ಮೆಂಟ್. ಮೋದಿ ಸಾಹೇಬ್ರನ್ನ ಮೂರನೇ ಸಾರಿ ಪ್ರೈಮ್ ಮಿನಿಸ್ಟರ್ ಆಗೋದು ತಡ್ಸಕ್ಕೆ ಯಾರಿಗೂ ಸಾಧ್ಯ ಇಲ್ಲ, ತಡ್ಸಕ್ಕೆ ಯಾರನ್ನೂ ಸಾಧ್ಯ ಇಲ್ಲ. ಅವ್ರು ಮೋದಿ ಪ್ರೈಮ್ ಮಿನಿಸ್ಟರ್ ಆಗೋರು. ಮತ್ತೊಂದು ನೀವು ಪ್ರಶ್ನೆ ಕೇಳ್ರಿ, ನೀವು ಆರ್ಸ್ ಬರ್ತೀರಿ ಅದು ನಮ್ಗೆ ಗೊತ್ತೈತಿ, ಒಂದು 2 ಲಕ್ಷ ತನಕ ಹೋಗ್ಬೋದು. ಹೋದ ಸರಕ್ಕೆ 1 ಲಕ್ಷ ಮೇಲೆ ಒಂದು 20,000 ತನಕ ಆರ್ಸ್ ಬಂದ್ರಿ, ಈ ಸರಿಗೆ 2 ಲಕ್ಷ ತನಕ ಹೋಗ್ಬೋದು. ಓಕೆ, ಹೋದ್ರೆ ನೀವು ಮಂತ್ರಿ ಆಗ್ತೀರ, ನಮಗೇನು ಉಪಯೋಗ? ನೀವು ಆರ್ಸ್ ಹೋದ್ರೆ ನಮಗೇನು ಉಪಯೋಗ? ಅದು ನೀವು ಕೇಳೋ ಟೆಂಡೆನ್ಸಿ ಕಾಣ್ತು ನನಗೆ. ಪೈಲೆ ಅವರ ಆರ್ಸ್ ಬರಲಿ, ನಮ್ಮ ಕಡೆದು ಏನು ಸಾಧ್ಯತೆ ಅವ್ರನ್ನ ಮಂತ್ರಿ ಮಾಡೋಕ್ಕೆ ಪ್ರಯತ್ನ ಮಾಡಲಿ. 4 ತಾಲೂಕದಾಗ ಭಾಳ ಕೆಲಸ ಪೆಂಡಿಂಗ್ ಬಿದ್ದಾವೆ. ಅದು ಈಗ ಮಾತಾಡೋದು ಬೇಡ. ಬೋರ ಕೆನಾಲ್ ಈಗ 60 ವರ್ಷ ಹಿಂದೇನು ಕೆನಾಲ್ಗಳು ಹಾಕಿದ್ದು ಅದನ್ನ ಸ್ವಚ್ಛ ಸಹಿತ ಮಾಡಿಲ್ಲ. ಕಲ್ಲ ಕಂಟಿ ಬಿದ್ದಾವ, ಕೆನಾಲ್ಗಳು ಮುಚ್ಚಾಕತ್ತಾವ. ಅದನ್ನ ಅಟ್ಲೀಸ್ಟ್ ಸ್ವಚ್ಛ ಮಾಡೋಕೆ ಮತ್ತೊಂದು ಕೆನಾಲ್ ನೆಟ್ವರ್ಕ್ ಹಡ್ಡಕ್ಕಿಂತನೂ ಹಡ್ಡಕ್ಕೆ ಆಗೋದಿಲ್ಲ, ಬಿಟ್ಬಿಡ್ರಿ. 60 ವರ್ಷ ತನಕ ಅದನ್ನು ಹುಡುಗಕ್ಕೂ ತಯಾರಿಲ್ಲ ಯಾರ. ಏನು ನಮಗೆ ಬೇಕು? ರೈತರು ಬೋರ್ವೆಲ್ ಮುಗಿದವು, ಲೋನ್ ಭಾಳ, ಲೋನ್ ಕಮ್ಮಿ ಆಗೈತಿ, ಲೋನ್ ಕಮ್ಮಿ ಮಾಡ್ತೀವಿ ಅಂತ ಹೇಳಿ 31ರ ತನಕ ಟೈಮ್ ಕೊಟ್ಟರು. ಓಕೆ, ಇನ್ನೊಂದು ಜರ ಟೈಮ್ ಎಕ್ಸ್ಟೆನ್ಷನ್ ಮಾಡಿರಿ. ಸಣ್ಣ ಸಣ್ಣ ತೆಗೆದು ರೈತರದ್ದು ಏನಾಗ್ತದೆ ಅದನ್ನ ಮಾಡಕ್ಕೆ ಮತ್ತು ನೀವು ಏನು ನಾವು ಹೇಳೋದ ಅವ್ರು ಹ್ಞೂ ಅನ್ನೋದ, ದಿಲ್ಲಿಗೆ ಹೋಗಿ ಯಾರಿಗಾರು ಭೇಟಿ ಆಗೋದ, ಒಂದು ಲೆಟ್ರ್ ಕೊಡೋದ, ತಿರುಗಿ ಬರೋದ, ಮುಂದಿನ ಸರಿ ಬಾ ಅಂದ. ಇವ್ರು ಸ್ವತಃ ಮಂತ್ರಿ ಆದ್ರೆ ಪಾಡಂದ ಇವ್ರು ಆಗದಿದ್ರೆ ಮತ್ತೊಬ್ರು ಯಾರು ಅವ್ರ ಲೋನ್ ಅವ್ರು ತಮ್ಮದಾಗದ ಮಾಡ್ಕೋತಾರೆ. ಕುಮಾರಸ್ವಾಮಿ ಆಗ್ತಾರೋ ಅಂತ ನಂದೊಂದು ಗಣಿತ. ಕುಮಾರಸ್ವಾಮಿ ಆದ್ರೆ ಚಲೋ ಆತಲ್ಲ, ನಮ್ಮ ಪಾರ್ಟಿಗೆ ಏನಾರ ಒಂದು ಸ್ವಲ್ಪ ಹೆಲ್ಪ್ ಆಗ್ತದೆ. ಅದ್ರ ಕೂಡ ಇವ್ರನ್ನೂ ಪ್ರಯತ್ನ ಮಾಡ್ತಾನು, ನನಗೆ ಎಷ್ಟು ಸಾಧ್ಯತೆ ಅವ್ರ ಮಂತ್ರಿ ಮಾಡೋಕೆ ನಾ ಪ್ರಯತ್ನ ಮಾಡ್ತೀನಿ.
ಈ ಸಂದರ್ಭದಲ್ಲಿ ಸಭೆಯಲ್ಲಿ ಉಪಸ್ಥಿತರಿದ್ದ ಬಿಜೆಪಿಯ ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ ಅವರನ್ನ ಮುಖಂಡರಾದ ಪ್ರತಾಪರಾವ್ ಪಾಟೀಲ್ ಹಾಗೂ ಯುವ ಧುರೀಣ ವೀರಕೇಸರಿ ಶಿವರಾಜ್ ಪಾಟೀಲ್ ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಿದರು. ನಂತರ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಅಣ್ಣಾಸಾಹೇಬ್ ಜೊಲ್ಲೆ ಮಾತನಾಡುತ್ತಾ, ಉತ್ತರ ಕರ್ನಾಟಕದ ರಾಯಭಾಗದಲ್ಲಿ ಜೆಡಿಎಸ್ ಪಕ್ಷ ಹೇಗೆಲ್ಲ ಬೆಳೆದು ನಿಂತಿದೆ ಎನ್ನುವುದಕ್ಕೆ ಪ್ರತಾಪರಾವ್ ಪಾಟೀಲ್ ಅವರು ಕರೆದ ಈ ಸಭೆಯೇ ನಿದರ್ಶನವಾಗಿದೆ. ತಮ್ಮೆಲ್ಲರ ಆಶೀರ್ವಾದದಿಂದ ಈ ಬಾರಿ 2 ಲಕ್ಷ ಮತಗಳಿಗಿಂತ ಹೆಚ್ಚು ಅಂತರದಿಂದ ಗೆಲುವು ಸಾಧಿಸುವ ವಿಶ್ವಾಸವನ್ನ ವ್ಯಕ್ತಪಡಿಸಿದರು.
ಕೇಂದ್ರ ಮತ್ತು ರಾಜ್ಯ ಮತ್ತು ಜಿಲ್ಲೆಯ ಎಲ್ಲ ಮುಖಂಡರು ಸೇರಿ ಈಗಾಗಲೇ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ದಾರೆ. ಅದೇ ಪ್ರಕಾರ ನಾಮಿನೇಷನ್ ಫಾರ್ಮ್ ತುಂಬಿ ಸುಮಾರು ದಿವಸಗಳಿಂದ ಪ್ರಚಾರ ಪ್ರಾರಂಭ ಆಗಿದೆ. ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ರಾಜ್ಯ ಮಟ್ಟದಲ್ಲಿ JDS ಮತ್ತು BJP ಮಿತ್ರ ಪಕ್ಷವಾಗಿ ಇವತ್ತು ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಕಣಕ್ಕಿಳಿದಿದ್ದು ತಮಗೆಲ್ಲರಿಗೂ ಗೊತ್ತಿದ್ದ ವಿಷಯ ಅದ. ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ಈ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಹಿರಿಯರು ಹಾಗೂ ಜನತಾದಳದ ರಾಷ್ಟ್ರೀಯ ಉಪಾಧ್ಯಕ್ಷರಾದ ಪ್ರತಾಪಣ್ಣ ಪಾಟೀಲರು ಮತ್ತು ಯುವ ಮುಖಂಡರಾದ ಶಿವರಾಜ್ ಪಾಟೀಲರು ಎಲ್ಲರೂ ಸೇರಿ ಈ ಭಾಗದಲ್ಲಿ ತಮ್ಮ ಶಕ್ತಿ ಮೀರಿ ಇವತ್ತು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದ ನನಗೆ ಒಂದು ಹೆಚ್ಚಿನ ಒಂದು ಸಂಖ್ಯೆಯನ್ನು ಗೆಲ್ಲಿಸಿಕೊಡಲು ಅವರು ಕೂಡ ಇವತ್ತು ಬೆಂಬಲ, ಅದರ ಈಗಾಗಲೇ ಬೆಂಬಲ ಅದ. ಅದರ ಇವತ್ತು ನೇರವಾಗಿ ಇಷ್ಟೊಂದು ಜನರು ಕೂಡ ಕೂಡಿಸಿ ಬಹುತೇಕ ಉತ್ತರ ಕರ್ನಾಟಕದಲ್ಲಿ JDS ಎಲ್ಲಾದರೂ ತಾಕತ್ತಿದ್ರೆ ಇವತ್ತು ನಾವು ಅಂತ ರಾಯಬಾಗದಲ್ಲಿ ಇರ್ಬೋದು ಅಂತ ಅನಿಸ್ತದೆ. ಅವರ ಬೆಂಬಲ ಸಿಕ್ಕಿದ್ದು ನನಗೆ ಅತಿ ಒಂದು ಉತ್ಸಾಹ ಅದ. ಮತ್ತು ಅದೇ ರೀತಿ ಇವತ್ತು ಹೋದ ಸಲ ನನ್ನನ್ನು 1,18,887 ಮತದಲ್ಲಿ ಆರಿಸಿಕೊಟ್ಟಿದ್ರು. ಈ ವರ್ಷ ಈ ಬೆಂಬಲ ನೋಡಿದ್ರೆ ಸುಮಾರು 2 ಲಕ್ಷ ಮೇಲ್ಪಟ್ಟ ಲೀಡ್ ಒಂದು ದಾಟ್ತದ ಅಂತ ನನಗೆ ಅನಿಸ್ತದೆ. ಆದ ಕಾರಣ ಈ ಭಾಗದಲ್ಲಿ ಬ್ಯಾಕ್ವರ್ಡ್ ಹುಲಿ ಅದರ VL Patil ನಾವು ಎಲ್ಲರೂ ಕೇಳಿರ್ತೀವಿ. ಜೊಲ್ಲೆ ಕುಟುಂಬ ಮತ್ತು ಅವ್ರ ಕುಟುಂಬ ಬಹಳ ಒಳ್ಳೆಯ ಒಂದು ಬಾಂಧವ್ಯ ಇದೆ. ಯಾವುದೇ ಪಕ್ಷ ಇಲ್ಲದ್ರೆ ಇದ್ದು ಕೂಡ ಕುಟುಂಬ ಬಾಂಧವ್ಯವನ್ನು ಹೊಂದಿವಿ. ಇವತ್ತು ಒಂದಾಗಿ ಒಂದು ಮಾಡುವಂಥ ಯೋಗ ನಮಗೂ ಕೂಡ ಆ ದೇವರು ದಯಪಾಲಿಸ್ತಾರ ಅಂತ ನಾನು ಹೇಳ್ತೇನೆ. ಆದ ಕಾರಣ ಈ ಭಾಗದಲ್ಲಿರ್ಬೋದು ಮತ್ತು ಸುಮಾರು ಅವರ ಎಲ್ಲೆಲ್ಲಿ ಅವರಿಗೆ ಕಾಂಟ್ಯಾಕ್ಟ್ ಅದ ಅಲ್ಲಿಯೂ ಕೂಡ ಈ ಒಂದು ಇಡೀ ಒಂದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ 8 ಕ್ಷೇತ್ರದಲ್ಲಿ ಕೂಡ ಅವರ ಅನುಕೂಲ ಬಹಳಷ್ಟು ಆಗ್ತದೆ. ಆದ ಕಾರಣ ಹೆಚ್ಚಿನ ಒಂದು ಲೀಡ್ನಲ್ಲಿ ಇವತ್ತು ಇಷ್ಟೇ ಉತ್ಸಾಹದಿಂದ ಜನರು ಕೂಡ ಇವತ್ತು ರಾಯಬಾಗದಲ್ಲಿ ನಾವೇನು ಕಮ್ಮಿ ಇದ್ದೀವೋ ಅದನ್ನು ಕೂಡ ಹೆಚ್ಚಿನ ಮಾಡಿ ತೋರಿಸಿ, ಕುರ್ಚಿಯಲ್ಲಿರ್ಬೋದು, ಅದು ಕಾಗವಾಡ ಇರ್ಬೋದು, ಹತ್ನಿ ಇರ್ಬೋದು, ಅದೇ ಪ್ರಕಾರ ನಿಪ್ಪಾಣಿ ಚಿಕ್ಕೋಡಿ ಅಂದ್ರೆ ಒಂದು ಅಂಡಿನ ದಂಡಿಯವ್ರಿಗೆ ಎಲ್ಲಿ ಒಂದೇ ಕ್ಷೇತ್ರ ಎಲ್ಲ ಕ್ಷೇತ್ರದಲ್ಲಿ ಕೂಡ ಇವತ್ತು ಅನುಕೂಲ ಆಗ್ತದೆ ಅಂತ ನಾನು ಹೇಳಿ ಬಯಸ್ತಿದ್ದೀನಿ. ನಿಮ್ಗೇನು ಇದ್ರೆ ಕೇಳ್ಬೋದು.
ರಮೇಶ್ ಕತ್ತಿ ಅವ್ರು ಯಾಕೆ ಪ್ರಚಾರದಲ್ಲಿ ಕಾಣಿಸ್ಕೊತಾರೆ?
ಪ್ರಚಾರಕ್ಕೆ ಆಲ್ರೆಡಿ ಬಂದಿದ್ದಾರು, ಪ್ರಚಾರ ಮಾಡ್ತಾ ಇದ್ದಾರೆ. ನಿಮ್ಗೆ ಇನ್ನೂ ಕಾಣಿಸಕ್ಕೆ ಅಂತದ. ನಾವು 2-3 ಸಲ ನಿನ್ನೆ ಕೂಡ ಅವ್ರ ಹತ್ರ ಇದ್ದೇವೆ, ಊಟಕ್ಕೆ ಅಲ್ಲೇ ಇದ್ದೇವೆ ನಾವೆಲ್ಲರೂ. ಈಗಾಗಲೇ ಅವ್ರ ಮಕ್ಕಳಾಗಲಿ, ಅವ್ರ ಇವರಾಗಲಿ, ಅವರ ಕಾರ್ಯಕರ್ತರ, ಅವರ ಮುಖಂಡ, ಅವರ ಅಧ್ಯಕ್ಷರ ಎಲ್ಲರೂ ಕೂಡ ಈಗ ಪ್ರಚಾರದಲ್ಲಿದ್ದಾರೆ.
ಈಗ ನಾಳೆ ಅಧಿಕಾರ ಬತ್ತಂದ್ರೆ JDS minister ಅಂದರೆ HD Kumaraswamy ಅವರು ಮಿನಿಸ್ಟರ್ ಆಗ್ತಾರೆ ಅಂತ ಅನ್ನುವಂಥದ್ದು ಇದು.
ಹಾಂ,
ಅದಕ್ಕೆ
ಅಲ್ಲ, ಅದನ್ನ ನೋಡ್ರಿ, ಅದು ನಮ್ಮ ಮುಖಂಡರು ತಯ ಮಾಡ್ತಾರೆ. ನಾವಿಲ್ಲಿ ಇಲ್ಲಿ ಮಟ್ಟದಲ್ಲಿ ಮಾತಾಡೋದು ಇದಲ್ಲ.
ಅಲ್ಲ, ಆ ನಿರೀಕ್ಷೆನೂ ಇದೆ ಜನಕ್ಕೆ.
ಅಲ್ಲ, ನಿರೀಕ್ಷೆ ಅಂತೂ ಸ್ವಾಭಾವಿಕವಾಗಿ ಇರೋದು. ಯಾಕಂದ್ರೆ ಪಕ್ಷದಲ್ಲಿ ಅವರ ಮುಖಂಡರದಾರು, ಅವರೇ ಇದಾರ ಅಂದ್ಕೂಡಲೇ ಸ್ವಾಭಾವಿಕವಾಗಿ.
ಸರ್, ಸ್ಟಾರ್ ಪ್ರಚಾರಕರು ಈ ಸಲ ಯಾಕೋ ಸ್ವಲ್ಪ ಕಮ್ಮಿ ಇದಾರೆ ಅನ್ಸುತ್ತೆ. ಸ್ಟಾರ್ ಪ್ರಚಾರಕರು ತಮ್ಮ ಪಕ್ಷದಿಂದ.
ಇಲ್ಲ, ಆಲ್ರೆಡಿ ಅದಾರ ಸ್ಟಾರ್ ಪ್ರಚಾರಕರಿದಾದರು. ಈಗಾಗಲೇ ಈಗ ಕಾವು ಏರ್ತಾ ಇದೆ. ಯಾಕಂದ್ರೆ ಮೊದಲನೇ ಹಂತದಲ್ಲಿ ನಮ್ಮದು ದಕ್ಷಿಣ ಕರ್ನಾಟಕದಲ್ಲಿ ಎಲೆಕ್ಷನ್ ಇರೋದು, ಎಲ್ಲರೂ ಕೂಡ ಅಲ್ಲೇ ಕಾನ್ಸಂಟ್ರೇಟ್ ಮಾಡಿದ್ದಾರೆ.
ಹ್ಞೂ.
14 ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು 29,
ಗೊತ್ತಾಯ್ತು.
26ನೇ ತಾರೀಕು ಚುನಾವಣೆ ನಡೆಯೋದದ.
26ಕ್ಕಿದೆ ಸರ್, 26ಕ್ಕೆ.
ಅದನ್ನು ಮುಗಿಸಿದ ನಂತರ ಇಲ್ಲಿ ಎಲ್ಲರೂ ಈ ಕಡೆ ಬರ್ತಾರೆ ಸ್ಟಾರ್ ಪ್ರಚಾರ.
ಯಾರ್ಯಾರು ಬರ್ಬೋದು ಸರ್?
ಈಗಾಗಲೇ ನಮ್ಮ ರಾಷ್ಟ್ರೀಯ ಮುಖಂಡರಾದ ನಮ್ಮ ಯಡಿಯೂರಪ್ಪನವರು ಬರ್ತಾ ಇದ್ದಾರೆ, ನಮ್ಮ ರಾಜ್ಯ ಅಧ್ಯಕ್ಷರಾದ ವಿಜೇಂದ್ರ ಅವರು ಬರ್ತಾ ಇದ್ದಾರೆ, ಯತ್ನಾಳ್ ಪಾಟೀಲ್ ಅಂತೂ ಈಗಾಗಲೇ 3 ಸಲ ಬಂದು ಹೋಗಿದ್ದಾರೆ, ಮತ್ತು ಕೂಡ ಬರ್ತಾ ಇದ್ದಾರೆ. ಆಮೇಲೆ ರಾಷ್ಟ್ರ ನಾಯಕರಾದ ನಾವು ಯೋಗಿಯವರು ಅಥವಾ ಮೋದಿಯವರು ಯಾರು ಬರುವಂಥ ಅಪೇಕ್ಷೆ ನಾವು ಡೇಟ್ ಒಂದು ಕಾಯ್ತಾ ಇದ್ದೇವೆ. ಅವರು ಕೂಡ ಡೇಟ್ ತಿಳಿದ ನಂತರ ಇಲ್ಲೇ ಒಂದು ಕಾರ್ಯಕ್ರಮ.
ಹೆಂಗೆ ಅನ್ನಿಸ್ತಾ ಇದೆ ಸರ್ ವಾತಾವರಣ ಅಂದ್ರೆ ನೀವೆಲ್ಲ?
ಮೊದಲೇ ಏನಾರ ಭಾಳಷ್ಟು ಒಳ್ಳೆಯ ವಾತಾವರಣ ಅಂದ್ರೆ ನಕ್ಕಿನ ಭಾರತೀಯ ಜನತಾ ಪಕ್ಷದ ಗೆಲುವು ಇಲ್ಲಿ ನಿಶ್ಚಿತ ಅದ. ಇವತ್ತು ಮೋದಿಯವರು ಇರ್ಬೋದು, ನಮ್ಮ ಒಂದು ಸಂಸ್ಥೆ ಮುಖಾಂತರ ಮಾಡಿದಂಥ ಕೆಲಸ ಇರ್ಬೋದು, ಅಥವಾ ಪ್ರತಾಪರಾವ್ ಪಾಟೀಲ್ ಅಂತ ಮುಖಂಡರು ಇವತ್ತು ಬೆಂಬಲ ಸೂಚಿಸಿದ್ರು, ಇದೆಲ್ಲ ಸೇರಿ ಕೂಡ ನಮ್ಮದು ಗೆಲುವು ನಿಶ್ಚಿತ ಅದ.
ಪಕ್ಷೇತರ ಅಭ್ಯರ್ಥಿ ಒಬ್ಬರು ನಿಂತಿದ್ದಾರೆ, ಅವರು ಒಂಥರ ನನ್ನ ಎದುರಾಳಿ BJP Congress ಅಲ್ಲ ಅಂತ. ಪಕ್ಷೇತರ ಅಭ್ಯರ್ಥಿ
ಅಲ್ಲ, ಪಕ್ಷೇತರ ಅಭ್ಯರ್ಥಿ ಸ್ವಾಭಾವಿಕವಾಗಿ ನೋಡ್ರಿ, ಎಲ್ಲ ಇನ್ನೂ ಕೂಡ ಈಗಾಗಲೇ 15ರಿಂದ 20 ಜನ ನಾಮಿನೇಷನ್ ಫೈಲ್ ತುಂಬಿದ್ದಾರೆ. ಇನ್ನು ವಿಡ್ರಾಲ್ ಆದ ನಂತರ ಎಷ್ಟು ಮಂದಿ ಕಣಕ್ಕಿದ್ದಾರೆ ಅನ್ನೋದು ಗೊತ್ತಾಗ್ತದೆ. ಆಮೇಲೆ ಅದನ್ನು ನಾವು ಊಹಿಸ್ಬೋದು, ಯಾರ್ಯಾರು ಎಷ್ಟೆಷ್ಟು ಮತ ತಗೋತಾರೆ, ಯಾರ್ಯಾರು ಎಷ್ಟೆಷ್ಟು ಪ್ರಚಾರವನ್ನು ಮಾಡ್ತಾರೆ ಅಂತ.
ಅದು ನಿಮಗೆ ಪ್ಲಸ್ ಆಗ್ಬೋದು.
ಎಲ್ಲರಿಗೆ ನಮಗಂತೂ ಪ್ಲಸ್ ಆಗುತ್ತದೆ. ಯಾರು ವಿರೋಧದವ್ರು ನಿಂತಿದಾರೋ ಅನ್ನೋಕ್ಕಿಂತ ನೋಡ್ರಿ, ನೇರವಾಗಿ ಕಾಂಗ್ರೆಸ್ ಮತ್ತು BJP fight ಅದ. ಆದ ಕಾರಣ ನಮಗಂತೂ ಗೆಲುವು ನಿಶ್ಚಿತ ಇದಾಗುತ್ತೆ.
ಅಂದರೆ ಅವರು ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿಯಾಗಿ ಗುರುತಿಸ್ಕೊಂಡು ಸರ್ ವಿಧಾನಸಭಾ ಕ್ಷೇತ್ರ.
ಅಲ್ಲ, ಯಾರಲ್ಲಿ ಬಂಡಾಯ ಆಗ್ತದೆ ಅವ್ರಿಗೆ ಅದು ಲಾಸ್ ಆಗ್ತದೆ, ನಮಗದು ಲಾಭ ಆಗ್ತದೆ.
ಅದು
ಸ್ವಾಭಾವಿಕ ಅಷ್ಟ.
ಸರ್, ಈಗ ಮೋದಿ ಅಲೆ ಇಲ್ಲ, ಸಿದ್ದರಾಮಯ್ಯ ಅಲೆ 100 ಸ್ಪೀಡ್ನಲ್ಲಿ ವೇಗವಾಗಿದೆ ಅಂತ ಒಬ್ರು ಸಚಿವರು ಹೇಳ್ತಾರೆ. ಇದ್ರ ಬಗ್ಗೆ.
ಅಲ್ಲ, ಮೋದಿಯವರು ಅಲೆ ಅಂತೂ ಇದ್ದೇ ಇದೆ, ಸಿದ್ದರಾಮಯ್ಯ ಅಲೆ ಅಂತೂ ಏನೂ ಇಲ್ಲೇ ಇಲ್ಲ. ಯಾಕಂದ್ರೆ ಈಗಾಗಲೇ ಗ್ಯಾರಂಟಿ ಘೋಷಣೆ ಮಾಡಿದಾರು, ಅದನ್ನು ನಿಮ್ಗೆಲ್ಲರಿಗೂ ಗೊತ್ತಿದ್ದ ಪ್ರಕಾರ ಒಂದು ಕಿಶೆದಾಗ ತೊಗೊಂಡು ಒಂದು ಕಿಶೆದಾಗ ಕೊಡುವಂಥ ಒಂದು ಕಾರ್ಯಕ್ರಮ ಅದು. ಯಾಕಂದ್ರೆ ಸುಮಾರು ಹೆಣ್ಮಕ್ಳಿಗೆ 2000 ಕೊಡೋದಿರ್ಬೋದು, ಯುವ ನಿಧಿ ಇರ್ಬೋದು, ಕರೆಂಟ್ 60 ಯೂನಿಟ್ವರೆಗೆ ಫ್ರೀ ಕೊಡೋದು, 200 ಯೂನಿಟ್ ಅಂದ್ರೆ 60 ಯೂನಿಟಿಗೆ ಬಂತು. ಅಂದರೆ ಕರೆಂಟ್ ಬಿಲ್ ಬೇರೆದವ್ರು ಎಲ್ಲರಿಗೂ ಹೆಚ್ಚು ಮಾಡಿದರು. ಈಗಾಗಲೇ ಮುದ್ರಾಂಕ ಶುಲ್ಕ ಅಂದರೆ ರಿಜಿಸ್ಟ್ರೇಷನ್ ಕೂಡ ಹೆಚ್ಚು ಮಾಡಿದರು. ಹಿಂಗೆ 10 ಹಲವಾರು ಟ್ಯಾಕ್ಸೇಷನ್ ಹಾಕಿ ಒಂದು ಕಡೆ ತೆಗೆದು ಒಂದು ಕಡೆ ಕೊಡ್ತಾ ಇದ್ದಾರೆ. ಆದರೆ ಜನರಿಗೆ ಅದೇನು ಫ್ರೀ ಅಂತ ಅನಿಸಿಲ್ಲ, ಅದು ನಮ್ಮದ ತೊಗೊಂಡು ನಮ್ಗೆ ಕೊಡಾಕದಾರ ಅಂತ ಅನ್ಸಿದಾರೆ.
ಆಮೇಲೆ ನೀವು ಮಿನಿಸ್ಟರ್ ಆಗ್ಬೋದು, ಎಲ್ಲರಿಗೂ ಆಶೆ ಇದೆ, ಈಗ ಆಗ್ತಾರಂತ.
ಅಲ್ಲ, ಎಲ್ಲರೂ ಆಸೆ ಇಡೋದು ಒಳ್ಳೇದು, ಅದೇನು ಕೆಟ್ಟಲ್ಲ. ಆದ್ರೆ ಆ ಮುಖಂಡರು ಏನು ನಿರ್ಣಯ ತಗೋತಾರೆ ಅದಕ್ಕೆ ನಾವು ಬದ್ಧರಿರ್ಬೇಕು.
ಅಂದ್ರೆ ಯಾಕಂತಂದ್ರೆ ಇಷ್ಟು ಸಂಸದರಲ್ಲಿ ಸ್ವಲ್ಪ ಸದನದಲ್ಲಿ ಮಾತಾಡಿದವ್ರು ನೀವೇ ಹೆಚ್ಚು ಅಂತ.
ಅದೇನು ಇದ್ರಲ್ಲಿ ಯಾವ ಪ್ರಕಾರ ಕ್ರೈಟೀರಿಯಾ ಅಥವಾ ಯಾವ ಪ್ರಕಾರ ಇದು ಈ ಒಂದು ರಾಜ್ಯ ಲೆಕ್ಕಾಚಾರ ಇರ್ತದೆ, ಜಾತಿ ಸಮೀಕರಣ ಇರ್ತದೆ ಅಥವಾ ಭಾಷಾವಾರ ಸಮೀಕರಣ ಇರ್ತದೆ. ಅಂದ್ರೆ ರಾಷ್ಟ್ರ ಮಟ್ಟದಲ್ಲಿ ಇರ್ತಕ್ಕಂಥ ಇದು ನಾವು ಈಗ ಅದನ್ನು ಮಾತಾಡೋದು ಸೂಕ್ತ ಅನ್ಸೋದಿಲ್ಲ. ಯಾಕಂದ್ರೆ ನಮ್ಮ ಕೇಂದ್ರ ಮಟ್ಟದಲ್ಲಿ ನಮ್ಮ ಹಿರಿಯರು ಅದಾರ, ಅವರೆಲ್ಲ ಕೂಡ ನಿರ್ಣಯ ತಗೋತಾರೆ.
ಜೆಡಿಎಸ್ ಪಕ್ಷದ ರಾಷ್ಟ್ರೀಯ ಉಪಾಧ್ಯಕ್ಷ ಪ್ರತಾಪರಾವ್ ಪಾಟೀಲ್ ಅವರು ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡುತ್ತಾ, ಯಾವುದೇ ಕಾರಣಕ್ಕೂ ಮೂರನೇ ಬಾರಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಲೇಬೇಕಿದೆ. ಅಷ್ಟೇ ಅಲ್ಲದೆ ಕಳೆದ ಬಾರಿ 1 ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆಲುವು ಸಾಧಿಸಿದ ಅಣ್ಣಾಸಾಹೇಬ್ ಜೊಲ್ಲೆ ಅವರು ಎರಡನೇ ಬಾರಿ ಆಯ್ಕೆ ಬಯಸಿ 2024ರ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಹೀಗಾಗಿ ಅಣ್ಣಾಸಾಹೇಬ್ ಜೊಲ್ಲೆ ಅವರನ್ನ ಕೇಂದ್ರದಲ್ಲಿ ಮಂತ್ರಿ ಮಾಡಲು ಪ್ರಯತ್ನ ಮಾಡುವುದಾಗಿ ಭರವಸೆಯನ್ನ ನೀಡಿದರು.
ಏನು ನಮಗೆ ಬೇಕು? ರೈತರು ಬೋರ್ವೆಲ್ ಮುಗಿದವು, ಲೋನ್ ಭಾಳ ಲೋನ್ ಕಮ್ಮಿ ಆಗೈತಿ, ಲೋನ್ ಕಮ್ಮಿ ಮಾಡ್ತೀವಿ ಅಂತ ಹೇಳಿ 31ರ ತನಕ ಟೈಮ್ ಕೊಟ್ಟರು. ಇನ್ನೊಂದು ಜರ ಟೈಮ್ ಎಕ್ಸ್ಟೆನ್ಷನ್ ಮಾಡಿರಿ. ಸಣ್ಣ ಸಣ್ಣ ತೆಗೆದು ರೈತರದ್ದು ಏನಾಗ್ತದೆ ಅದನ್ನು ಮಾಡಕ್ಕೆ ಮತ್ತು ನೀವು ಏನು ನಾವು ಹೇಳೋದ ಅವ್ರು ಹ್ಞೂ ಅನ್ನೋದ, ದಿಲ್ಲಿಗೆ ಹೋಗಿ ಯಾರಿಗಾರು ಭೇಟಿಯಾಗೋದ, ಒಂದು ಲೆಟ್ರ್ ಕೊಡೋದ, ತಿರುಗಿ ಬರೋದ, ಮುಂದಿನ ಸರಿ ಬಾ ಅಂದಂತಂದ್ರೆ ಇವ್ರು ಸ್ವತಃ ಮಂತ್ರಿ ಆದ್ರೆ ಪಾಡಂದ ಇವ್ರು ಆಗದಿದ್ರೆ ಮತ್ತೊಬ್ರು ಯಾರು ಯಾರು ಲೋನ್ ಅವ್ರು ತಮ್ಮದಾಗದ ಮಾಡ್ಕೋತಾರೆ. ಕುಮಾರಸ್ವಾಮಿ ಆಗ್ತಾರೋ ಅಂತ ನಂದೊಂದು ಗಣಿತ. ಕುಮಾರಸ್ವಾಮಿ ಆದ್ರೆ ಚಲೋ ಆತಲ್ಲ, ನಮ್ಮ ಪಾರ್ಟಿಗೆ ಏನಾರ ಒಂದು ಸ್ವಲ್ಪ ಹೆಲ್ಪ್ ಆಗ್ತದೆ. ಅದ್ರ ಕೂಡ ಇವ್ರನ್ನೂ ಪ್ರಯತ್ನ ಮಾಡ್ತಾನು, ನನಗೆ ಎಷ್ಟು ಸಾಧ್ಯತೆ ಅವ್ರನ್ನ ಮಂತ್ರಿ ಮಾಡೋಕೆ ನಾ ಪ್ರಯತ್ನ ಮಾಡ್ತೀನಿ.
ಈ ಸಂದರ್ಭದಲ್ಲಿ ಯುವದೂರಿನ ಅಂಬಿರಾವ್ ನರೋಟಿ, ಹಾಲಪ್ಪ ಹುಕ್ಕೇರಿ, ಮಹಾದೇವ್ ಗದಾಡಿ, ಹಾಲಪ್ಪ ನಿಲ್ಜಗಿ, ವಸಂತ್ ಕಾಂಬ್ಳೆ, ಚಿಕ್ಕೋಡಿ ಜಿಲ್ಲೆಯ ಬಿಜೆಪಿ ಅಧ್ಯಕ್ಷ ಸತೀಶ್ ಅಪ್ಪಾಜಿಗೋಳ್ ಮುಂತಾದವರು ಉಪಸ್ಥಿತರಿದ್ದರು.